Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ? ಹೌದು, ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ ಅಲ್ವಾ? ತಮ್ನೇಲ್ ನೋಡಿರ್ತೀರಾ, ತಮ್ನೇಲ್ ನೋಡಿದ್ಮೇಲೆ ಕ್ಲಿಕ್ ಮಾಡೇ ಮಾಡಿರ್ತೀರಾ. ತಮ್ನೇಲ್ ನೋಡಿ ಕ್ಲಿಕ್ ಮಾಡಿರ್ತೀರಾ ಅಂತ ಅಂದಮೇಲೆ ಯಾವ ಒಂದು ಟಾಪಿಕ್ಕು, ಯಾವ ಒಂದು ವಿಷಯ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇಂದು ಜುಲೈ 10ನೇ ತಾರೀಕು ಅಲ್ವಾ? ಈ ಜುಲೈ 10ನೇ ತಾರೀಕು ಗುರು ಹುಣ್ಣಿಮೆ ಬಂದಿರುವುದೇ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ದಿನ ಅಂತ ಹೇಳ್ಬೋದು. ಅದ್ಭುತದಲ್ಲಿ ಅದ್ಭುತವಾದಂಥ ದಿನ ಅಂತ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆಷಾಢದಲ್ಲಿ ಈ ಗುರು ಹುಣ್ಣಿಮೆ ಬಂದಿರೋದು ಅದು ಆಷಾಢ ಅಂದರೆ ಈ ಒಂದು ತಿಂಗಳು ಆಷಾಢ ಮಾಸ ಇರುತ್ತಲ್ವ, ಈ ಆಷಾಢ ಮಾಸದಲ್ಲಿ ಗುರುವಾರ ದಿನ ಗುರು ಹುಣ್ಣಿಮೆ ಬಂದಿರುವುದೇ ಒಂದು ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು. ಇವತ್ತೊಂದು ದಿನ ನೀವು ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಚಿಕ್ಕದಾದಂತಹ ದೀಪನ ನೀವು ಮನೇಲಿ ಹಚ್ಕೊಳ್ಳೋದ್ರಿಂದ ಖಂಡಿತ ಫ್ರೆಂಡ್ಸ್ ನಿಮ್ಮ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು. ಅಂದರೆ ಮೇನಾಗಿ ಆರ್ಥಿಕ ಸಮಸ್ಯೆ ಅನ್ನೋದು ಪ್ರತಿಯೊಬ್ಬನ ಮನುಷ್ಯನ ಜೀವನದಲ್ಲಿ ಕಾಡುವಂಥ ಮೇನ್ ಪಾಯಿಂಟ್ ಸಮಸ್ಯೆ. ಆರ್ಥಿಕ ಸಮಸ್ಯೆ ಒಂದಿಲ್ಲ ಅಂತಂದರೆ ಯಾವ ಸಮಸ್ಯೆಗಳು ಸಹ ನಮ್ಮ ಕಣ್ಣಿಗೆ ಕಾಣಿಸಲ್ಲ, ಅಂದರೆ ನಮಗೆ ಹತ್ರನೂ ಸಹ ಬರಲ್ಲ ಅಂತಲೇ ಹೇಳ್ಬೋದು ಅಲ್ವಾ? ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ನೀವು ಗುರುವಾರ, ಇವತ್ತು ಹುಣ್ಣಿಮೆ ಇದೆ. ಇವತ್ತೊಂದು ದಿನ ಹುಣ್ಣಿಮೆಯ ದಿನ ನೀವು ಸಂಜೆ ಅಂದರೆ ನೀವು ನೈಟು ಊಟ ಎಲ್ಲವನ್ನು ಮುಗಿಸಿ ನೀವು ಮಲಗ್ತೀರಾ ನೋಡಿ, ಅಂಥ ಸಮಯದಲ್ಲಿ ಇದೊಂದು ದೀಪನ ನೀವು ಹಚ್ಕೋಬೇಕಾಗುತ್ತೆ. ಮನೆಯಲ್ಲಿ ಇದೊಂದು ದೀಪನ ನೀವು ಹಚ್ಚೋದ್ರಿಂದ, ಜೊತೆಗೆ ನಾಳೆ ಆಷಾಢ ಶುಕ್ರವಾರನೂ ಇದೆ ಅಲ್ವಾ, ನಾಳೆ ಆಷಾಢ ಶುಕ್ರವಾರ ದಿನವೂ ಸಹ ನೀವು ಈ ಒಂದು ರೆಮಿಡಿನ ಮಾಡ್ಕೋಬೋದು. ಇವತ್ತು ಹುಣ್ಣಿಮೆ ಇದೆ, ಇವತ್ತು ನೈಟು ಸಹ ನೀವು ಮಾಡ್ಬೋದು, ಮತ್ತು ನಾಳೆ ಆಷಾಢ ಶುಕ್ರವಾರ ದಿನ ನೈಟು ಸಹ ನೀವು ಮಾಡ್ಕೋಬೋದು. ಇದು ತುಂಬಾ ಒಂದು ಒಳ್ಳೆಯ ಅದ್ಭುತವಾದಂಥ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಇವತ್ತು ಯಾವ ಒಂದು ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ ನೀವು ಕೇಳೋದಾದರೆ, ಮೇನಾಗಿ ಆರ್ಥಿಕ ಸಮಸ್ಯೆ ಅನ್ನೋದು ಬಗೆಹರಿಯುತ್ತೆ. ಅದ್ರ ಜೊತೆಗೆ ತಕ್ಷಣ ನಿಮಗೆ ಹಣದ ಅವಶ್ಯಕತೆ ಏನಾದರೂ ಇದ್ದರೆ ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮಗೆ ತಕ್ಷಣದ ಹಣದ ಅವಶ್ಯಕತೆ ಇದ್ದಾಗ, ಹಣದ ಅವಶ್ಯಕತೆ ನಿಮಗೆ ಇದ್ದರೆ ತಕ್ಷಣ ನೀವು ಈ ಒಂದು ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ನಿಮಗೆ ನಿಮ್ಮ ಹಣದ ಸಮಸ್ಯೆ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ ಎಷ್ಟು ಒಳ್ಳೆಯ ಟಾಪಿಕ್ಕು. ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಇದುವರೆಗೂ ನಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇದೇ ಫಸ್ಟ್ ಟೈಮ್ ನಾವು ನಿಮ್ಮ ಚಾನಲ್ನ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಫ್ರೆಂಡ್ಸ್. ಮತ್ತು ಇನ್ನೊಂದು ವಿಷಯ, ವೀಡಿಯೋನ ಫ್ರೆಂಡ್ಸ್ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಯಾಕೆ ನಾವು ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತೀವಿ ಅಂತ ಹೇಳಿದ್ರೆ, ನಾವು ವೀಡಿಯೋ ಮಧ್ಯ ಮಧ್ಯ ಕೆಲವು ಇಂಪಾರ್ಟೆಂಟ್ ಆಗಿರುವಂತಹ ಕೆಲವೊಂದು ವಿಷಯಗಳನ್ನ ನಾನು ನಿಮಗೆ ತಿಳಿಸಿರ್ತೀನಿ. ನೀವೇನಾದರೂ ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋದ್ರಿಂದ ಆ ಒಂದು ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂಥ ವಿಷಯಗಳು ನಿಮಗೆ ತಿಳ್ಪಲ್ಲ. ಯಾವುದೇ ಒಂದು ಕೆಲಸನ ನಾವು ಮಾಡಬೇಕು ಅಂತಂದ್ರೂ ಫಸ್ಟು ನಾವು ಇದರಿಂದ ನಮಗೆ ಏನು ಯೂಸ್ ಆಗುತ್ತೆ, ಇದರಿಂದ ನಮಗೆ ಯಾವ ಸಮಸ್ಯೆ ಬಗೆಹರಿಯುತ್ತೆ ಅಂತ ಅನ್ನೋದನ್ನ ಫಸ್ಟು ನಾವು ಮಾಹಿತಿನ ತಿಳ್ಕೊಬೇಕು. ತಿಳ್ಕೊಂಡು ನಂತರ ನೀವು ಆ ಒಂದು ರೆಮಿಡಿನ ಮಾಡ್ಕೊಳ್ಳಿ. ಈ ಥರ ಮಾಡ್ಕೋಬೇಕು ಅಂತ ಅಂದರೆ ನೀವು ಫಸ್ಟು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ವೀಡಿಯೋನ ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋದರೆ ನಿಮಗೇನೆ ಅದು ಲಾಸ್ ಆಗುತ್ತೆ. ಮತ್ತು ನೀವು ಯಾವುದೇ ಒಂದು ರೆಮಿಡಿ ಮಾಡ್ದೇನೆ, ಅಂದರೆ ಯಾವ ಒಂದು ವಿಷಯನೂ ತಿಳ್ಕೊಳ್ದೇನೆ ನೀವು ರೆಮಿಡಿ ಮಾಡಿದ್ರೆ ಅದರಿಂದ ನಿಮಗೆ ಏನೂ ಯೂಸ್ ಆಗಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ವಿಡಿಯೋ ಮಧ್ಯ ಮಧ್ಯೆ ಕೆಲವು ಇಂಪಾರ್ಟೆಂಟ್ ಆಗಿರುವಂಥ ಕೆಲವೊಂದು ವಿಷಯಗಳನ್ನ ನಾನು ನಿಮಗೆ ತಿಳಿಸ್ತಾ ಇರ್ತೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಏಕೆಂದರೆ ಇವತ್ತು ತಂದಿರುವಂಥದ್ದು ಅದ್ಭುತದಲ್ಲಿ ಅದ್ಭುತ ರಿಸಲ್ಟ್ ಕೊಡುವಂಥದ್ದು, ಜೊತೆಗೆ ತಕ್ಷಣ ನಿಮಗೆ ಹಣದ ಅವಶ್ಯಕತೆ ಇದೆ ಅಂತಂದರೆ ನಿಮ್ಮ ಸಮಸ್ಯೆನ ಬಗೆಹರಿಸಿ ತಕ್ಷಣ ನಿಮಗೆ ಹಣ ಕೈಗೆ ಬರುತ್ತೆ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಹಾಗಾದರೆ ನಾವು ಜಾಸ್ತಿ ವೇಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ಆ ಒಂದು ದೀಪನ ಯಾವ ಮುಖಾಂತರವಾಗಿ ಹಚ್ಚಬೇಕು, ಯಾವ ಟೈಮಲ್ಲಿ ಹಚ್ಚಬೇಕು, ಆಮೇಲೆ ಅದು ಆ ಒಂದು ದೀಪಕ್ಕೆ ಯಾವ ಒಂದು ವಸ್ತುವನ್ನು ಸೇರಿಸಿ ನಾವು ದೀಪ ಹಚ್ಚಬೇಕು ಅಂತ ನಾನೀಗ ನಮ್ಮ ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಫ್ರೆಂಡ್ಸ್ ನೋಡಿ, ಇವತ್ತು ಜುಲೈ 10ನೇ ತಾರೀಕು ಅಲ್ವಾ, ಗುರು ಹುಣ್ಣಿಮೆ ಇದೆ. ಗುರು ಹುಣ್ಣಿಮೆ ದಿನ ನೀವು ಇವತ್ತು ಅದ್ಭುತವಾದಂತಹ ದಿನ, ಗುರುವಾರ ದಿನ ಗುರು ಹುಣ್ಣಿಮೆ ಬಂದಿರುವುದೇ, ಅದು ಆಷಾಢ ಮಾಸದಲ್ಲಿ ಬಂದಿರುವುದೇ ಒಂದು ಅದ್ಭುತವಾದಂತಹ ದಿನ ಅಂತ ಹೇಳ್ಬೋದು. ಆಗ ಹೌದಲ್ವಾ? ಹೌದು ಫ್ರೆಂಡ್ಸ್, ಇವತ್ತಿನ ದಿನ ನೀವು ಸಂಜೆ ಅಂದರೆ ನೀವು ಮಲ್ಕೊಳ್ಳೋಕೆ ಮುಂಚೆ, ಅಂದರೆ ನೀವು ಎಲ್ಲ ಕೆಲಸ ಕಾರ್ಯಗಳು ಅಂದರೆ ಇವತ್ತು ಬೆಳಿಗ್ಗೆನೇ ನೀವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿರ್ತೀರಲ್ವಾ. ಕೆಲವರು ಸಾಯಂಕಾಲ ಟೈಮಲ್ಲಿ ಪೂಜೆ ಪುರಸ್ಕಾರಗಳನ್ನು ಸಹ ಮಾಡ್ತಾರೆ ಅಲ್ವಾ. ನನಗೂ ಸಹ ಬೆಳಿಗ್ಗೆಯಿಂದ ಇವತ್ತು ಮಾಡೋಕ್ಕಾಗಲಿ, ಹಾಗಾಗಿ ನಾನು ಸಹ ಸಾಯಂಕಾಲ ಪೂಜೆ ಪುರಸ್ಕಾರಗಳನ್ನ ಮಾಡ್ತೀವಿ ಫ್ರೆಂಡ್ಸ್. ಸಾಯಂಕಾಲ ನಾವು ಪೂಜೆ ಪುರಸ್ಕಾರಗಳ ಮಾಡ್ತೀರಲ್ಲ ನೀವು, ಆಗ ಮಾಡಿ ನೀವು ಮಾತೆ ಮಹಾಲಕ್ಷ್ಮಿಯನ್ನು ಫಸ್ಟು ನೀವು ವಿಷ್ಣು ದೇವರನ್ನೇ ನೆನಿಬೇಕಾಗುತ್ತೆ. ವಿಷ್ಣು ದೇವರನ್ನ ನೆನೆದ್ರೆ, ವಿಷ್ಣು ದೇವರನ್ನ ಒಲಿಸ್ಕೊಂಡ್ರೆ ಮಾತ್ರ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಪ್ರವೇಶ ಮಾಡೋದು ಅಂತ ಹೇಳ್ಬೋದು. ಹಾಗಾಗಿ ವಿಷ್ಣು ದೇವರಿಗೆ ನೀವು ದೀಪವನ್ನು ಹಚ್ಚಿರ್ತೀರಲ್ವ ಸಾಯಂಕಾಲ, ಅಂದರೆ ಗೋಧೂಳಿಯ ಸಮಯದಲ್ಲಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿ ದೀಪವನ್ನು ಹಚ್ಚಿ ನೀವು ನಮಸ್ಕಾರ ಮಾಡಿರ್ತೀರ ಅಲ್ವಾ. ಅದೇ ಸಮಯದಲ್ಲೇ ನೀವು ಏನು ಮಾಡಬೇಕು ಅಂತಂದರೆ, ರಾತ್ರಿ ನೀವು ಊಟ ಗೀಟ ಎಲ್ಲ ಮುಗಿಸಿ ನೀವು ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ಸದಸ್ಯರು ಹೋಗಿ ಮಲಗಿದಾಗ ನೀವು ಸಹ ಎಲ್ಲ ಮುಗಿಸಿ, ಅಂದರೆ ಅಡುಗೆ ಮನೆಯಲ್ಲಿರುವಂತಹ ಕೆಲಸ ಕಾರ್ಯಗಳನ್ನೆಲ್ಲವನ್ನು ಸಹ ನೀವು ಮುಗಿಸಿ ಇನ್ನೇನು ಹೋಗಿ ಮಲಗ್ತಾ ಇದ್ದೀವಿ ಅನ್ನುವಂಥ ಸಮಯದಲ್ಲಿ ಈ ಒಂದು ದೀಪನ ನೀವು ಹಚ್ಚಬೇಕಾಗುತ್ತೆ. ಏಕೆಂತಂದರೆ ಈ ಒಂದು ದೀಪನ ನೀವು ರಾತ್ರಿ ಮಲಗುವಾಗ ಹಚ್ಚೋದ್ರಿಂದನೇ ನಿಮಗೆ ಒಂದು ಶುಭದಾಯಕವಾಗುತ್ತೆ ಮತ್ತು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತೆ ಅಂತ ಹೇಳ್ಬೋದು. ಹಾಗಾದರೆ ನೀವು ಮಲಗುವ ಮುಂಚೆ ಈ ಒಂದು ದೀಪನ ಹಚ್ಚಬೇಕಾಗುತ್ತೆ. ನೋಡಿ, ನಾನು ನಿಮಗೆ ಇಲ್ಲಿ ನೋಡಿ ಮಣ್ಣಿನ ದೀಪಗಳನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅಂದರೆ ನಾನು ನಿಮಗೆ ಇಲ್ಲಿ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ನೋಡಿ, 5 ಮಣ್ಣಿನ ದೀಪಗಳನ್ನ ನಾನು ನಿಮಗೆ ತೆಗೆದುಕೊಂಡಿದ್ದೀನಿ. ಈ 5 ಮಣ್ಣಿನ ದೀಪಗಳನ್ನ ನೀವು ತೆಗೆದುಕೊಳ್ಳಿ. ಅಂದರೆ ನೀವು ನಾನು ನಿಮಗೆ 5 ಮಣ್ಣಿನ ದೀಪಗಳನ್ನ ತೋರಿಸ್ತಾ ಇದ್ದೀನಿ, ಆದರೆ ನೀವು 5 ಮಣ್ಣಿನ ದೀಪಗಳನ್ನ ತಗೋಬಾರ್ದು. ನಿಮ್ಮ ಮನೆಯಲ್ಲಿರುವಂತಹ ಗೋಧುವೆ ಹಸಿಟ್ಟು ಅಂತ ಬರುತ್ತೆ ನೋಡಿ, ಹೌದು, ಅಂದರೆ ಗೋಧಿವೆ ಹಸಿಟ್ಟು ಇರೋದಲ್ವ, ಆ ಹಸಿಟ್ಟಿನ ನೀವು ಚಪಾತಿ ಕಲಿಸ್ತೀರಲ್ವ, ಆ ರೀತಿ ನೀವು ಚಪಾತಿನ ಕಲಿಸ್ಕೋಬೇಕಾಗುತ್ತೆ. ಕಲಿಸ್ಕೊಂಡು ಈ ರೀತಿ ನೀವು ದೀಪಗಳನ್ನಾಗಿ ಮಾಡ್ಕೋಬೇಕಾಗುತ್ತೆ. ಅಂದರೆ ಈ ರೀತಿ ನೀವು ಗೋಧಿ ಹಸಿಟ್ಟಿನಿಂದ ನೀವು ಚಪಾತಿ ಕಲಿಸುವಂಥ ರೀತಿಯಲ್ಲಿ ಕಲಿಸ್ಕೊಂಡು ಕಲಿಸ್ಕೊಂಡು ನೀವು ಈ ರೀತಿ ದೀಪಗಳನ್ನಾಗಿ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಲ್ವಾ, ನೋಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ದೀಪನ ನೀವು ಮಾಡ್ಕೋಬೇಕಾಗುತ್ತೆ. ನೀವು ಚಿಕ್ಕದಾದರೂ ಮಾಡ್ಕೋಬೋದು, ಇಲ್ಲ ದೊಡ್ಡದಾದರೂ ಮಾಡ್ಕೋಬೋದು. ನೋಡಿ, ಈ ರೀತಿ ದೀಪಗಳನ್ನ ನೀವು ಮಾಡ್ಕೊಳ್ಳಿ. ಅಂದರೆ 5 ದೀಪಗಳನ್ನ ತೋರಿಸ್ತಾ ಇದ್ದೀನಿ. ಈ 5 ದೀಪ ರೀತಿಯಲ್ಲೇ ನೀವು ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ನೀವು ಏನು ಮಾಡಬೇಕು ಅಂತಂದರೆ, ಇದಕ್ಕೆ ಒಂದು ವಸ್ತುವನ್ನು ಸೇರಿಸ್ಕೋಬೇಕಾಗುತ್ತೆ. ಅಂದರೆ ಒಂದು ವಸ್ತುವನ್ನು ಸೇರಿಸೋ ಮೊದಲು ನೀವು ಈ ರೀತಿ ದೀಪಗಳು ಮಾಡಿಕೊಂಡ ನಂತರ ಇದಕ್ಕೆ ಎಣ್ಣೆ ಹಾಕಿ ನೀವು ಎರಡೆರಡು ಬತ್ತಿಗಳನ್ನು ಸಹ ನೀವು ಹಚ್ಕೋಬೇಕಾಗುತ್ತೆ. ನೀವು ಒಂದು ಬತ್ತಿ ಹಚ್ಚಿದ್ರೂ ಪರವಾಗಿಲ್ಲ, ಇಲ್ಲ ಎರಡು ಬತ್ತಿಯನ್ನು ಹಚ್ಚಿದ್ರೂ ಪರವಾಗಿಲ್ಲ. ಇದನ್ನು ನೀವು ನಿಮ್ಮ ಅಂದರೆ ನಿಮ್ಮ ಮನೆಯಲ್ಲಿ ದೇವ್ರ ಮನೆ ಇರುತ್ತಲ್ವ, ದೇವ್ರ ಮನೆ ಹತ್ರನೇ ಈ ಒಂದು ಕೆಲಸನ ಮಾಡ್ಕೋಬೇಕಾಗುತ್ತೆ. ಅಂದರೆ ವಿಷ್ಣುನ ನೆನೆಸ್ಕೊಂಡು, ಮಾತೆ ಮಹಾಲಕ್ಷ್ಮಿನ ನೆನೆಸ್ಕೊಂಡು ನೀವು ನಿಮ್ಮ ಮನೆಯ ದೇವ್ರ ಮನೆ ಬಾಗಿಲಲ್ಲಿ ನೀವು ಕೂತ್ಕೊಂಡು ನೀವು ಅಂದರೆ ಗೋಧಿ ಹಸಿಟ್ಟಿನಿಂದ ದೀಪಗಳನ್ನ ಮಾಡಬೇಕಾಗುತ್ತೆ. ಮಾಡಿಕೊಂಡು ನಂತರ ಅದಕ್ಕೆ ನೀವು ಕೊಬ್ಬರಿ ಎಣ್ಣೆನೇ ಹಾಕಬೇಕಾಗುತ್ತೆ, ಇಲ್ಲ ಸಾಸಿವೆ ಎಣ್ಣೆನೇ ಹಾಕಬೇಕಾಗುತ್ತೆ. ಅಂದರೆ ಕೊಬ್ಬರಿ ಎಣ್ಣೆ ಇದ್ದರೆ ನಿಮ್ಮ ಮನೇಲಿ ಕೊಬ್ಬರಿ ಎಣ್ಣೆ ಹಾಕೊಳ್ಳಿ, ಇಲ್ಲ ಅಂತಂದರೆ ಸಾಸಿವೆ ಎಣ್ಣೆ ಅಂತ ಹೇಳಿ ಸಿಗುತ್ತೆ, ಗದ್ದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಈ ಸಾಸಿವೆ ಎಣ್ಣೆನ ಯಾರು ಜಾಸ್ತಿ ಯೂಸ್ ಮಾಡಲ್ಲ. ಆದರೆ ಸಾಸಿವೆ ಎಣ್ಣೆ ಆಗಿರ್ಬೋದು, ಮಲ್ಲಿಗೆ ಎಣ್ಣೆ ಆಗಿರ್ಬೋದು, ಇದೆಲ್ಲವನ್ನು ಹಚ್ಚೋದ್ರಿಂದ ಮಾತೆ ಮಹಾಲಕ್ಷ್ಮಿಯ ನಾವು ಬೇಗ ಹೊಲ್ಸ್ಕೋಬೋದು ಅಂತಲೂ ಹೇಳ್ಬೋದು. ಹೌದು ಫ್ರೆಂಡ್ಸ್, ಸಾಸಿವೆ ಎಣ್ಣೆನಾದರೂ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಕೊಬ್ಬರಿ ಎಣ್ಣೆನಾದರೂ ಹಾಕ್ಕೊಳ್ಳಿ, ಇಲ್ಲ ಒಂದು ಮಲ್ಲಿಗೆ ಎಣ್ಣೆ ಅಂತ ಬರುತ್ತೆ ಅದನ್ನಾದರೂ ಹಾಕ್ಕೊಳ್ಳಿ. ಗದ್ದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಈ ಒಂದು ರೆಮಿಡಿನ ನೀವು ನಾಳೆ ಆಷಾಢ ಶುಕ್ರವಾರ ದಿನವೂ ಸಹ ನೀವು ಮಾಡ್ಕೋಬೋದು. ನೋಡಿ, ಈ ರೀತಿ ಹಚ್ಕೊಳ್ಳಿ. ಹಚ್ಕೊಂಡು ಒಂದೊಂದು ಬತ್ತಿ ಇಲ್ಲಾಂದ್ರೆ ಎರಡೆರಡು ಬತ್ತಿ ಹಾಕ್ಕೊಂಡು ಸಹ ದೀಪ ಹಚ್ಕೊಳ್ಳಿ. ಅಂದರೆ ಗೋಧಿ ಹಸಿಟ್ಟಿಂದ ಮಾಡಿದಂತಹ ದೀಪ ಹಚ್ಕೊಂಡು ಇದಕ್ಕೆ ಒಂದು ವಸ್ತುವನ್ನು ನೀವು ಸೇರಿಸ್ಕೋಬೇಕಾಗುತ್ತೆ. ಅದು ಯಾವುದು ಅಂತ ನೀವು ಕೇಳೋದಾದರೆ ನೋಡಿ, ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಹರಳುಪ್ಪು. ಈ ಅರಳುಪ್ಪನ್ನ ನೀವು ನಿಮ್ಮ ಕೈಯಲ್ಲಿ ಸ್ವಲ್ಪ ತೆಗೆದುಕೊಳ್ಳಿ. ನೋಡಿ, ಈ ರೀತಿ ನೀವು ಅರಳುಪ್ಪನ್ನ ಕೈಯಲ್ಲಿ ಸ್ವಲ್ಪ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಏನು ಮಾಡಬೇಕು ಅಂದರೆ, ದೀಪ ಎಲ್ಲ ಹಚ್ಚಿರ್ತೀರಲ್ಲ, ಅಂದರೆ ಗೋಧಿ ಹಸಿಟ್ಟಿನಿಂದ ಮಾಡಿದಂತಹ ದೀಪ ಹಚ್ಚಿರ್ತೀರಲ್ವ, ಈ ದೀಪಕ್ಕೆ ನೀವು ಏನು ಮಾಡಬೇಕು ಅಂದರೆ ನೋಡಿ, ಬೇಕಾ ನೀವು ಒಂದು ಮುಷ್ಟಿನೂ ಬೇಕು ಅಂದರೆ ನೀವು ತೆಗೆದುಕೊಳ್ಬೋದು. ಒಂದು ಮುಷ್ಟಿನಾದ್ರು ತೆಗೆದುಕೊಳ್ಳಿ, ಇಲ್ಲ ಆದರೆ ನೀವು ಸ್ವಲ್ಪನೂ ತೆಗೆದುಕೊಳ್ಬೋದು. ಅಂದರೆ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಹೀಗೆ ಇಟ್ಕೊಂಡು ನೀವು ನಿಮ್ಮ ಕೈಯಿಂದ ಇಳಿ, ಅಂದರೆ ನಿಮ್ಮ ಕೈಯಿಂದ ನೀವು ಇಳಿ ತಗೋಬೇಕಾಗುತ್ತೆ. ಅಂದರೆ ನೋಡಿ, ಹೀಗೆ ಬಲಗಡೆಯಿಂದ 5 ಸಲ, ನೋಡಿ ಹೀಗೆ ಬಲಗಡೆಯಿಂದ 5 ಸಲ, ನೆಕ್ಸ್ಟು ಎಡಗಡೆಯಿಂದ ಈ ರೀತಿ 5 ಸಲ, ಈ ರೀತಿ 5 ಸಲ 5 ಸಲ ಅಂದರೆ ದೃಷ್ಟಿನ ತೆಕ್ಕೋಬೇಕಾಗುತ್ತೆ. ತೆಗೆದುಕೊಂಡು ನೀವು ಈ ಒಂದು ಉಪ್ಪನ್ನ ನೀವೇನು ಮಾಡಬೇಕು ಅಂದರೆ, ನೀವು ಗೋಧಿ ಹಸಿಟ್ಟಿನಿಂದ ಮಾಡಿರ್ತೀರಲ್ವ ಈ ದೀಪಗಳು, ಆ ದೀಪಗಳಿಗೆ ನೀವು ನೋಡಿ ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕೋಬೇಕಾಗುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕಿ ನೀವು ಫುಲ್ಲು ನೋಡಿ ಈ ರೀತಿ ನಾನು ತೋರಿಸ್ತಾ ಇದ್ದೀನಿ. ನೋಡಿ ನೋಡಿ ದೀಪಗಳು ತೋರಿಸ್ತಾ ಇದ್ದೀನಲ್ವಾ, ಈ ರೀತಿ ನೀವು ಹಾಕು ಫುಲ್ 5 ದೀಪಕ್ಕೂ ಸಹ ನೋಡಿ ಹಾಕಿದ್ದೀನಿ ನಾನಿಲ್ಲಿ. ನೋಡಿ, 5 ದೀಪಕ್ಕೂ ಸಹ ನೀವು ಇಲ್ಲಿ ಹಾಕೋಬೇಕಾಗುತ್ತೆ. ಹಾಕೊಂಡು ನಂತರ ನೀವೇನು ಮಾಡಬೇಕು ಅಂದರೆ, ಈ ಒಂದು ತಟ್ಟೆಯಲ್ಲಿ ಹಚ್ಚಿದಂತಹ ದೀಪನ ನಿಮ್ಮ ದೇವ್ರ ಮನೆಯಲ್ಲೇ ಬಿಟ್ಟು ನೀವು ಅಂದರೆ ಉಪ್ಪು ಹಾಕಿದ್ಮೇಲೆ ನೀವು ಒಂದು ಮಾತೆ ಮಹಾಲಕ್ಷ್ಮಿ ಹತ್ರ ಮತ್ತು ಸತ್ಯನಾರಾಯಣ ಹತ್ರ ನೀವು ಕೇಳ್ಕೋಬೇಕಾಗುತ್ತೆ. ಏನಂತ ಅಂದರೆ, ನಮ್ಮ ಮನೆಯಲ್ಲಿರುವಂತಹ ಕಷ್ಟಗಳೆಲ್ಲವೂ ಸಹ ಬಗೆಹರಿಲಿ, ನಾನು ಉಪ್ಪಿನ ದೀಪನ ನಾನು ಹಚ್ಚುತ್ತಾ ಇದ್ದೀನಿ. ಅದು ಗೋಧುವೆ ಹಸಿಟ್ಟಿನಿಂದ ಮಾಡಿದಂತಹ ಉಪ್ಪಿನ ದೀಪನ ಹಚ್ಚುತ್ತಾ ಇದ್ದೀನಿ. ಈ ದೀಪ ಹಚ್ಚೋದ್ರಿಂದ ನಮಗೆ ನನ್ನ ಮನೆಯಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ನಮ್ಮ ಮನೆಯಲ್ಲಿರುವಂತಹ ಕಷ್ಟಗಳಾಗಿರ್ಬೋದು, ಇಲ್ಲ ನಮ್ಮ ಮನೆಯಲ್ಲಿರುವಂತಹ ಎಲ್ಲ ಸದಸ್ಯರ ಒಂದು ನೋವು ಬಾಧೆಗಳಾಗಿರ್ಬೋದು, ಇದೆಲ್ಲವೂ ಸಹ ನಮಗೆ ಉಪ್ಪಿನಿಂದ ನಾನು ಇಳಿ ತೆಗೆದು ಹಚ್ಚುತ್ತಾ ಇದ್ದೀನಿ. ಅಂದರೆ ಉಪ್ಪಿನಿಂದ ಇಳಿ ತೆಗೆದು ಈ ಒಂದು ದೀಪನ ಹಚ್ಚುತ್ತಾ ಇದ್ದೀನಿ. ಇದು ನಮ್ಮ ಒಟ್ಟಿನಲ್ಲಿ ಇದೆಲ್ಲ ಸಮಸ್ಯೆಗಳು ಸಹ ಬಗೆಹರಿಲಿ. ಮತ್ತು ಇನ್ನೊಂದು ಏನು ಹೇಳಿದ್ರೆ, ಇವತ್ತು ಹುಣ್ಣಿಮೆ ಇದೆ ಅಲ್ವಾ, ಇವತ್ತು ಹುಣ್ಣಿಮೆ ದಿನ ನೀವು ಈ ದೀಪನ ಹಚ್ಚುತ್ತಾ ಇರೋದು ತುಂಬಾ ಒಳ್ಳೆಯ ದಿನ. ಇವತ್ತು ಒಳ್ಳೆ ದಿನ, ಒಳ್ಳೆ ದೀಪ ಹಚ್ಚುತ್ತಾ ಇರೋದು ಇನ್ನೂ ಒಳ್ಳೆಯದು. ಅದರಲ್ಲೂ ಉಪ್ಪಿನಿಂದ ಇಳಿ ತೆಗೆದು ಹಚ್ಚುತ್ತಾ ಇರೋದು ಇನ್ನೂ ಒಳ್ಳೆಯದು. ಹಾಗಾಗಿ ಆ ಉಪ್ಪಿನಿಂದ ಇಳಿ ತೆಗೆದು ನಾನು ನಿನ್ನ ದೀಪನ ಹಚ್ಚುತ್ತಾ ಇದ್ದೀನಿ. ನಮ್ಮ ಮೇಲೆ ಯಾವ್ದಾದ್ರು ಕೆಟ್ಟ ಕಣ್ಣು ಬಿದ್ದಿದ್ರೆ, ಇಲ್ಲ ಯಾವ್ದಾದ್ರು ಮಾಟ ಮಂತ್ರ ಆಗಿದ್ರೆ, ಇಲ್ಲ ಯಾವುದಾದ್ರೂ ಒಂದು ಸಮಸ್ಯೆಯಿಂದ ಆಗಿದ್ರೂ ಸಹ ಈ ಉಪ್ಪಿನಿಂದ ದೀಪ ಹಚ್ಚಿರ್ತೀರಲ್ವ, ಈ ದೀಪದಿಂದಲೇ ನಮ್ಮ ಸಮಸ್ಯೆಗಳು ಬಗೆಹರಿದೋಗ್ಲಿ ಅಂತ ಹೇಳ್ಕೊಂಡು, ನಮ್ಮ ಕಷ್ಟಗಳೆಲ್ಲವೂ ಸಹ ಬಗೆಹರಿಲಿ ಅಂತ ಹೇಳ್ಕೊಂಡು ನೀವು ನೆನೆಸ್ಕೊಂಡು ನೀವು ನಂತರ ನೀವು ಉಪ್ಪು ಹಾಕ್ಬೋದು. ಇಲ್ಲ ಉಪ್ಪು ಹಾಕ್ಬಿಟ್ಟು ಸಹ ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಫೋಟೋದ ಮುಂದೆ ಕೂತ್ಕೊಂಡು ನೀವು ಇದನ್ನ ಕೈ ಮುಕ್ಕೊಂಡು ಕೇಳ್ಕೊಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ಮಾಡಿ. ಈ ರೀತಿ ನೀವು ಮಾಡೋ ಇದರಿಂದ ನಿಮಗೆ ಏನು ಲಾಭ ಸಿಗುತ್ತೆ, ಇದರಿಂದ ನಿಮಗೆ ಏನು ಯೂಸ್ ಆಗುತ್ತೆ ಅಂತಂದರೆ, ನಿಮಗೆ ತಕ್ಷಣಕ್ಕೆ ನಿಮಗೆ ಹಣದ ಅವಶ್ಯಕತೆ ಏನಾದರೂ ಇದ್ದರೆ ತಕ್ಷಣಕ್ಕೆ ನಿಮಗೆ ಹಣ ಬರುತ್ತೆ. ನಿಮಗೆ ಯಾರಾದರೂ ಮಾಟ ಮಂತ್ರದ ಸಮಸ್ಯೆ ಮಾಡಿಸಿದ್ರೆ ಇವ್ರಿಗೆ ಏಳಿಗೆ ಆಗಬಾರ್ದು, ಇವರು ಅಂದರೆ ಏಳಿಗೆ ಆಗಬಾರ್ದು, ಇವರು ದಿನದಿಂದ ದಿನಕ್ಕೆ ಬೆಳೀತಾ ಇದ್ದಾರೆ, ಇವ್ರಿಗೆ ಏಳಿಗೆ ಆಗಬಾರ್ದು ಅಂತ ಯಾರು ಮಾಟ ಮಂತ್ರ ಮಾಡಿಸಿರ್ತಾರೆ ನೋಡಿ, ಅದಾಗಿರ್ಬೋದು, ಕಣ್ಣಿನ ದೃಷ್ಟಿ ಆಗಿರ್ಬೋದು, ಇಲ್ಲ ಏನಾದರೂ ಒಂದು ಸಮಸ್ಯೆಗಳಿರುತ್ತೆ ನೋಡಿ, ಅಂಥ ಸಮಸ್ಯೆಗಳು ಈ ಒಂದು ದೀಪದಿಂದ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಜೊತೆಗೆ ಇದರಿಂದ ನಿಮಗೆ ಏನು ಲಾಭ ಸಿಗುತ್ತೆ ಅಂತಂದರೆ, ಇಲ್ಲಿ ನಾವು ಉಪ್ಪನ್ನ ತೆಗೆದುಕೊಂಡಿದ್ದೀವಿ ಮತ್ತು ಇಲ್ಲಿ ದೀಪನೂ ಸಹ ನಾವು ತೆಗೆದುಕೊಂಡಿದ್ದೀವಿ. ಉಪ್ಪು ಅಂತಂದರೆ ಹಾಂ ಫ್ರೆಂಡ್ಸ್, ಇಲ್ಲಿ ಇದರಿಂದ ನಿಮಗೆ ಏನು ಲಾಭ ಸಿಗುತ್ತೆ, ಮುಖ್ಯವಾಗಿ ತುಂಬ ಲಾಭ ಇದೆ ಅಂತಲೇ ಹೇಳ್ಬೋದು. ನೋಡಿ, ಈ ಉಪ್ಪನ್ನ ತೆಗೆದುಕೊಂಡಿದ್ದೀರಾ ಮತ್ತು ಗೋಧುವೆಯಿಂದ ಮಾಡಿದಂತಹ ದೀಪನ ನೀವು ಹಚ್ಚುತ್ತಾ ಇದ್ದೀರಾ. ಉಪ್ಪು ಅಂತ ಅನ್ನೋದು ಒಂದು ಗ್ರಹಕ್ಕೆ ಸಂಬಂಧಪಟ್ಟಿದ್ದು, ಅದ್ರ ಜೊತೆಗೆ ಈ ಗೋಧುವೆಯಿಂದ ಮಾಡಿದಂತಹ ಒಂದು ದೀಪನೂ ಸಹ ಒಂದು ಗ್ರಹಕ್ಕೆ ಸಂಬಂಧಪಟ್ಟಿದ್ದು ಅಲ್ವಾ. ನೀವು ಈ ಉಪ್ಪನ್ನ ನೀವು ಮುಖದಿಂದ ಇಳಿ ತೆಗೆದು ನೀವು ಈ ದೀಪಕ್ಕೆ ಹಾಕಿದಾಗ ಅದು ಈ ಉಪ್ಪು ದೀಪದಲ್ಲಿ ಸುಟ್ಟೋಗುತ್ತೆ ಅಲ್ವಾ. ಆ ಸುಟ್ಟೋದಾಗ ನಿಮ್ಮ ಮನೆಯಲ್ಲಿರುವಂತಹ ಒಂದು ನೆಗೆಟಿವ್ ಹೊರ ಹೋಗುತ್ತೆ, ನಿಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯ ಲಕ್ಷ್ಮಿ ಹೊರಗಡೆ ಹೋಗ್ತಾಳೆ, ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಪ್ರವೇಶ ಮಾಡ್ತಾಳೆ. ಇದರಲ್ಲಿ ನಿಮಗೆ ಒಂದೇ ವಾರದಲ್ಲಿ ನಿಮಗೆ ರಿಸಲ್ಟ್ ಸಿಗುತ್ತೆ. ಮತ್ತು ನಿಮಗೆ ಅತ್ಯವಶ್ಯಕವಾಗಿ ಅಂದರೆ ನಿಮಗೆ ತಕ್ಷಣಕ್ಕೆ ಹಣ ಬೇಕು ಅಂತಂದರೆ ಖಂಡಿತ ನಿಮಗೆ ಈ ಒಂದು ರೆಮಿಡಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ತಕ್ಷಣದ ಹಣದ ಅವಶ್ಯಕತೆ ಸಹ ನಿಮಗೆ ಸಮಸ್ಯೆನೂ ಸಹ ಬಗೆಹರಿಯುತ್ತೆ ಅಂತ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಿಮಗೆ ಇದು ನಿಮಗೆ ಒಂದು ವಾರದಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಅಂದರೆ ಇವತ್ತು ನೀವು ಮಾಡಿರ್ತೀರಾ, ನೆಕ್ಸ್ಟ್ ನಾಳೆ ಆಷಾಢ ಶುಕ್ರವಾರ ದಿನವೂ ಸಹ ನೀವು ಮಾಡಿರ್ತೀರಾ. ಅಂದರೆ ಇವತ್ತಾದ್ರು ಮಾಡ್ಬೋದು, ಇಲ್ಲ ನಾಳೆನಾದ್ರು ನೀವು ಮಾಡ್ಕೋಬೋದು. ಆದರೆ ರಾತ್ರಿಯ ಸಮಯದಲ್ಲೇ ಇದನ್ನು ಮಾಡಬೇಕಾಗುತ್ತೆ. ಮಾಡಿರ್ತೀರಾ, ನೆಕ್ಸ್ಟು ಇವತ್ತು ಮಾಡಿರ್ತೀರಾ, ಇಲ್ಲ ನಾಳೆ ಆಷಾಢ ಶುಕ್ರವಾರ ದಿನವೇ ಮಾಡಿರ್ತೀರಾ ಅಂತ ಅಂದ್ಕೊಳ್ಳಿ. ಮಾಡಿದ ಮೇಲೆ ನೀವು ನೆಕ್ಸ್ಟು ಆಷಾಢ ಶುಕ್ರವಾರದ ಒಳಗಡೆನೆ ನಿಮ್ಮ ಮನೇಲಿರುವಂತಹ ಆರ್ಥಿಕ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತ ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದಕ್ಕೆ ನಾನು 100ಕ್ಕೆ 105% ರಿಸಲ್ಟ್ ಕೊಡ್ತೀನಿ. ಇದನ್ನು ನನಗೆ ಒಬ್ಬರು ಪುರೋಹಿತರು ಹೇಳ್ಕೊಟ್ಟಿದ್ದಂತಹ ಒಂದು ಸತ್ಯದ ಘಟನೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ನಾನು ಸಾಮಾನ್ಯವಾಗಿ ದೇವಸ್ಥಾನಕ್ಕೆಲ್ಲ ಹೋಗ್ತಾ ಇರ್ತೀನಲ್ಲ, ಹೋದಾಗಲೆಲ್ಲ ನಾನು ಪುರೋಹಿತರ ಹತ್ರ ಕೆಲವೊಂದು ವಿಷಯಗಳನ್ನೆಲ್ಲ ತಿಳ್ಕೊತಾ ಇರ್ತೀನಿ. ತಿಳ್ಕೊಂಡು ನಾನು ಕೆಲವೊಂದು ರೆಮಿಡಿಗಳನ್ನ ಸಹ ನಾನು ನಿಮಗೆ ಮಾಡಾಕ್ತಾ ಇರೋದು. ಇದರಿಂದ ಗ್ರಹ ದೋಷ ಅಂದರೆ ಉಪ್ಪು ಗ್ರಹಕ್ಕೆ ಸಂಬಂಧಪಟ್ಟಿದ್ದು, ಗೋಧುವೆಯಿಂದ ಮಾಡಿದಂತಹ ಒಂದು ಗೋಧುವೆ ಹಸಿಟು ಸಹ ಗ್ರಹಕ್ಕೆ ಸಂಬಂಧಪಟ್ಟಿದ್ದು, ಈ ಎರಡಿಂದನೂ ಮಾಡಿದಂತಹ ಈ ಒಂದು ರೆಮಿಡಿ ತುಂಬಾ ಒಂದು ಒಳ್ಳೆಯ ರಿಸಲ್ಟ್ ಕೊಡುತ್ತೆ, ಒಂದು ಒಳ್ಳೆಯ ಫಲ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾರೆ ಫ್ರೆಂಡ್ಸ್, ಒಂದೇ ವಾರದಲ್ಲೇ ನಿಮಗೆ ರಿಸಲ್ಟ್ ಕೊಡುತ್ತೆ. ಇದು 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 ಇಷ್ಟೇ ಅಲ್ಲ, ತಕ್ಷಣಕ್ಕೆ ನಿಮಗೆ ಹಣ ಬರೋದ್ರ ಜೊತೆಗೆ ನೀವು ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಅಂತ ಕೈ ಹಾಕಿದ್ರೂ ಸಹ ನಿಮಗೆ ಏಳಿಗೆ ಸಿಗುತ್ತೆ, ಯಶಸ್ಸು ಸಿಗುತ್ತೆ. ಯಾವ್ದಾದ್ರು ಒಂದು ಕೆಲಸಕ್ಕೆ ಅಂತ ಹೋಗ್ತಾ ಇದ್ದೀವಿ, ನಿಮ್ಗೆ ಅಲ್ಲಿ ಅಡೆತಡೆ ಆಗ್ತಾ ಇದೆ, ಅದು ಆಗ್ತಾ ಇಲ್ಲ ಅಂತ ಅಂತೀರ ನೋಡಿ, ಅಂಥದ್ದು ಸಹ ಈ ಒಂದು ರೆಮಿಡಿನ ಮಾಡಿಕೊಂಡು ಮಾಡಿ ನೀವು ಹೋಗೋದ್ರಿಂದ ಖಂಡಿತ ಆ ಒಂದು ಕೆಲಸನೂ ಸಹ ನಿಮಗೆ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನೆಕ್ಸ್ಟು ಮಾರನೆಯ ದಿನ ನೀವು ಎದ್ದು, ಬೆಳಿಗ್ಗೆನೆ ಎದ್ದು ನೀವು ಈ ಒಂದು ಮಾಡಿದಂತಹ ರೆಮಿಡಿನ ನೀವು ಇದೆಲ್ಲವನ್ನು ತೆಗೆದುಕೊಂಡು ನೀವು ಒಂದು ಕಪ್ಪು ಬಟ್ಟೆನ ತೆಗೆದುಕೊಳ್ಳಿ. ಕಪ್ಪು ಬಟ್ಟೆನ ತೆಗೆದುಕೊಂಡು ಅದಕ್ಕೆ ನೀವು ಈ ಉಪ್ಪು ಇರುತ್ತಲ್ವ, ಈ ಸುಟ್ಟೋಗಿರುವಂತಹ ಉಪ್ಪು ಎಲ್ಲವನ್ನು, ಅಂದರೆ ಈ ದೀಪನ ನೀವು ಇದು ಒಳಗಡೆ ಇರುವಂತಹ ವಸ್ತುಗಳನ್ನ ನೀವು ಆ ಒಂದು ಕಪ್ಪು ಬಟ್ಟೆಗೆ ಹಾಕೊಳ್ಳಿ. ಈ ಒಂದು ದೀಪನ ನೀವು ವಾಶ್ ಮಾಡಿ ನೀವು ಎತ್ತಿಟ್ಕೋಬೋದು. ಸಾರಿ ಫ್ರೆಂಡ್ಸ್, ಅಂದರೆ ನೀವು ಸಾರಿ ನಾನು ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಗೋಧುವೆ ಹಸಿಟ್ಟಿನಿಂದ ದೀಪ ಮಾಡಿರ್ತೀರಲ್ವ, ಗೋಧುವೆ ಹಸಿಟ್ಟಿನಿಂದ ಮಾಡಿದಂತಹ ದೀಪದಲ್ಲಿ ಉಪ್ಪು ಎಲ್ಲ ಹಾಕಿರ್ತೀರಲ್ವ, ಇದಿಷ್ಟು ವಸ್ತುಗಳನ್ನು ಕಪ್ಪು ಬಟ್ಟೆಯಲ್ಲಿ ಹಾಕಿ ನೀವು ಒಂದು ಗಂಟನ್ನಾಗಿ ಕಟ್ಟಿ ನಿಮ್ಮ ಮನೆ ಹತ್ರ ಇರುವಂತಹ ಹರಿಯುವ ನೀರಿಗಾದರೂ ಸಹ ನೀವು ಬಿಟ್ಬಿಡ್ಬೋದು, ಇಲ್ಲ ನೀವು ಡಸ್ಟ್ಬಿನ್ಗಾದ್ರೂ ಸಹ ಇದನ್ನ ಹಾಕ್ಬೋದು. ಇದ್ರ ಹಾಕೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಅನ್ನೋದು ಈ ಒಂದು ಇದರಿಂದ ಅದು ಹೊರಗಡೆ ಹೋಗುತ್ತೆ. ಹೊರಗಡೆ ಹೋದಾಗ ಮಾತೆ ಮಹಾಲಕ್ಷ್ಮಿ ಸತ್ಯನಾರಾಯಣರ ಜೊತೆ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದು ಒಂದು ತುಂಬಾ ಅದ್ಭುತವಾದಂತಹ ಒಂದು ರೆಮಿಡಿ. ಒಂದು ಸಲ ನೀವು ಭಕ್ತಿ, ನಂಬಿಕೆ, ಶ್ರದ್ಧೆಯಿಂದ ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ಇದು ಫಲ ಕೊಡುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನಿಮಗೆ ಯಾವುದಾದ್ರೂ ಒಂದು ಡೌಟ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್, ನಾನು ಅದಕ್ಕೆ ಆನ್ಸರ್ ಕೊಟ್ಟೆ ಕೊಡ್ತೀನಿ. ಆದರೆ ಒಂದು ವಿಷಯ, ನಮಗೆ ಯಾವುದೇ ಒಂದು ಕೆಲಸ ಮಾಡಬೇಕು ಅಂದರೆ ಫಸ್ಟ್ ನಾವು ಅದ್ರ ಬಗ್ಗೆ ಸರಿಯಾದ ಮಾಹಿತಿನ ತಿಳ್ಕೊಬೇಕು. ಮಾಹಿತಿನ ತಿಳ್ಕೊಬೇಕು ನೀವು ಅಂತಂದರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ, ಒಂದು ಒಳ್ಳೆಯ ಮಾಹಿತಿ ತಿಳ್ಕೊಂಡು ನಂತರ ನಿಮ್ಮ ಈ ಒಂದು ರೆಮಿಡಿನ ಮಾಡ್ಕೊಳ್ಳಿ. ಅದರಿಂದ ನಿಮಗೆ ತುಂಬ ಒಳ್ಳೆಯದಾಗೋದು.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಹಾಗೇ ಆಗಿರುತ್ತೆ ಅಂತ ಅನ್ಕೋತೀನಿ. ಯಾಕೆಂದರೆ ನಿಮ್ಮ ಮನೇಲಿರುವಂತಹ ಸಮಸ್ಯೆಗಳನ್ನ ನೀವು ಬಗೆಹರಿಸ್ಕೋಬೇಕು ಅಂತಂದರೆ ಇಂತಹ ರೆಮಿಡಿಗಳನ್ನ ನಾವು ಹೆಣ್ಣುಮಕ್ಕಳು ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಮಾಡಿದ್ರೆ ಮಾತ್ರನೇ ಅದು ಆಗೋದು ಅಂತಲೇ ಹೇಳ್ಬೋದು. ನಮಗೆ ದೇವರಿದ್ದಾರೆ, ನಮಗೆ ದೇವರಿದ್ದಾರೆ ಅಂತ ನಾವು ಯಾವ ರೀತಿ ನಾವು ದೇವರಿರೋದೇ ಸತ್ಯ, ದೇವರಿದ್ದಾರೆ ಅಂತ ನಾವು ಯಾವ ರೀತಿ ನಂಬ್ತೀವೋ ಅದೇ ರೀತಿ ನಾವು ಯಾವುದೇ ಒಂದು ಕೆಲಸ ಮಾಡಿದ್ರು ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ನಂಬಿಕೆ ಇಟ್ಕೊಂಡು ಮಾಡೋದ್ರಿಂದ ಅದರಲ್ಲಿ ನಮಗೆ ಜಯ ಸಿಗುತ್ತೆ ಅಂತ ಹೇಳ್ಬೋದು ಅಲ್ವಾ? ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾಗಿ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಈ ಒಂದು ರೆಮಿಡಿನ ನೀವು ಇವತ್ತು ಅಲ್ಲದೆ ನಾಳೆ ಆಷಾಢ ಶುಕ್ರವಾರ ದಿನವೂ ಸಹ ನೀವು ನೈಟು ಮಾಡ್ಕೋಬೋದು. ಮಾಡಿಕೊಂಡು ನಿಮಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ. ಇದನ್ನು ನಾನು ಸಹ ಮಾಡ್ತಾಯಿದ್ದೀನಿ, ನೀವು ಸಹ ನನ್ನ ಫ್ಯಾಮಿಲಿ ಅಂತಂದಮೇಲೆ ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ಸಹ ಮಾಡಿ, ನಿಮಗೂ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಹೊಸದಾಗಿ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ನಿಮ್ಮೆಲ್ಲರಿಗೂ ಒಳ್ಳೇದಾದರೆ ನನಗೂ ಒಳ್ಳೇದಾದಂಗೆ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಯೂಸ್ ಆದಂತಹ ಮತ್ತೆ ಇನ್ನೊಂದು ಟಿಪ್ಸ್ನೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.